ಓಕೆನಾ?
ಸರ್, ಈಗ ಮಂಡ್ಯ ವಿವಿ ಬಂದ್ ಮಾಡ್ತಿರೋ ವಿಚಾರವಾಗಿ ತಾವು ಪ್ರತಿಭಟನೆ ಮಾಡ್ತಾ ಇದ್ದೀರಾ ಸರ್. ಆದ್ರೆ ಈ ವಿಚಾರ ಕ್ಯಾಬಿನೆಟ್ ಮುಂದೆ ಇದೆ. ಬಟ್ ಬಿಜೆಪಿ ಗೌರ್ಮೆಂಟ್ ವಿವಿಯನ್ನು ಆರಂಭ ಮಾಡುವಂತದ್ದಲ್ಲ, ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು, ಅನುದಾನವನ್ನು ಮೀಸಲಿಡಬೇಕಾಗಿತ್ತು ಅನ್ನೋಂಥದ್ದು ಕೂಡ ಚಲುವರಾಯಸ್ವಾಮಿ ಹೇಳಿದ್ದಾರೆ ಸರ್. ಇಲ್ಲಿ ಉಸ್ತುವಾರಿ ಸಚಿವರು.
ತಾಳಮ್ಮ ಒಂದೇ ನಿಮಿಷ. ಈಗಾಗಲೇ ಕ್ಯಾಬಿನೆಟ್ ಸಬ್ ಕಮಿಟಿ ರೆಕಮೆಂಡ್ ಮಾಡಿದ್ದಾರೆ. ಈ 9 ಯೂನಿವರ್ಸಿಟಿಗಳೇನಿದೆ, ಅಮ್ಮ ಒಂದೇ ನಿಮಿಷ ಇರಲಿ, ಆಯ್ತು.
ಸ್ವಲ್ಪ ಎಲ್ಲ ಆರಾಮಾಗಿ ನಿಂತ್ಕೊಳ್ರಣ್ಣ.
9 ಯೂನಿವರ್ಸಿಟಿಗಳನ್ನು ಮುಚ್ಚಬೇಕು, ಇದು ಫೀಸಿಬಿಲಿಟಿ ಇಲ್ಲ, ಹಣ ನಮ್ಮ ಹತ್ರ ಇದಕ್ಕೆ ಕೊಡೋಕ್ಕೆ ಹಣ ಆಗ್ತಾ ಇಲ್ಲ, ಮತ್ತು ಇಲ್ಲಿ ಎಂಪ್ಲಾಯ್ಮೆಂಟ್ನು ನಿಯೋಜಿಸೋಕ್ಕೆ ನಮ್ಮಲ್ಲಿ ಸಾಧ್ಯ ಇಲ್ಲ, ಈ ಥರದ್ದೆಲ್ಲ ಹಲವಾರು ರೀಸನ್ಗಳನ್ನು ಕೊಟ್ಟು ವಿವಿಗಳನ್ನು ಮುಚ್ತಾ ಇದೆ. ಅವರ ಮೂಲ ಉದ್ದೇಶ ಇದರಿಂದ ಅಡಗಿರುವಂಥ ಕುತಂತ್ರ ಏನಿದೆ, ಹೌದು, ಏನು 5 ಗ್ಯಾರಂಟಿ ಕೊಡ್ತಾ ಇದ್ದಾರೆ, ಅದಕ್ಕೆ ಹಣ ಹೊಂದ್ಸೋಕೆ ಆಗ್ತಾ ಇಲ್ಲ ಅವ್ರ ಕೈಲಿ. ಅದಕ್ಕೆ ಈ ಥರದ ವಿವಿಗಳಿರ್ಬೋದು, ಬೇರೆ ಬೇರೆ ಎಲ್ಲೆಲ್ಲಿ ಹಣವನ್ನು ಉಳಿಸ್ಬೋದು, ಆ ಉಳಿಸೋ ಅಂಥದಕ್ಕೆ ಈ ಮಾಡಿರುವಂಥ ಒಂದು ಕುತಂತ್ರ ಅಷ್ಟೇ ಇದು. ಅವ್ರ ಹತ್ರ ಪಾಪರಾಗೋಗ್ಬಿಟ್ಟಿದ್ದಾರೆ. ಸುಮಾರು 1 ಲಕ್ಷ ಹೆಚ್ಚು ಕೋಟಿ ಹಣ ಸಾಲ ಮಾಡ್ತಾ ಇದ್ದಾರೆ. ಕರ್ನಾಟಕದ ಇತಿಹಾಸದಲ್ಲೇ ಯಾರಾದರೂ ಮುಖ್ಯಮಂತ್ರಿ 1 ಲಕ್ಷ ಕೋಟಿ ಸಾಲ ಮಾಡಿರೋ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದು Siddaramaiah ನವರು. ಅವ್ರಿಗೆ ಇಲ್ಲಿ ವಿದ್ಯೆ ಬೇಕಿಲ್ಲ. ಮಂಡ್ಯದಲ್ಲಿ ವಿದ್ಯಾಭ್ಯಾಸದ ಮಟ್ಟ ಕಡಿಮೆ ಇದೆ, ಚಾಮರಾಜನಗರದಲ್ಲಿ ವಿದ್ಯಾಭ್ಯಾಸದ ಮಟ್ಟ ಕಡಿಮೆ ಇದೆ, ಮೈಸೂರಲ್ಲಿ ಜಾಸ್ತಿ ಇದೆ, ಬೆಂಗಳೂರಲ್ಲಿ ಜಾಸ್ತಿ ಇದೆ, ಉಡುಪಿಯಲ್ಲಿ ಜಾಸ್ತಿ ಇದೆ, ಮಂಗಳೂರಲ್ಲಿ ಜಾಸ್ತಿ ಇದೆ. ಆ ಮಟ್ಟಕ್ಕೆ ಮಂಡ್ಯ ಹೋಗಬೇಕು, ಚಾಮರಾಜನಗರ ಹೋಗಬೇಕು, ಬೇರೆ ಬೇರೆ ಉತ್ತರ ಕರ್ನಾಟಕದ ಜಿಲ್ಲೆಗಳು ಹೋಗಬೇಕು ಅನ್ನೋದು ಉದ್ದೇಶದಿಂದ ಈ ಯೂನಿವರ್ಸಿಟಿಗಳನ್ನು ಮಾಡಿರೋವಂಥದ್ದು. ಈಗ ಇದನ್ನು ಮುಚ್ಚಾಕ್ತಾ ಇದ್ದಾರೆ. ನಾನು ಸರ್ಕಾರನ ಕೇಳ್ತೀನಿ, ಹಂಗಾರೆ ಬಾರ್ಗಳಲ್ಲಿ ಈಗೆಲ್ಲ ಮುಚ್ಚಾಕ್ತಿರಲ್ಲ, ಯೂನಿವರ್ಸಿಟಿನ ಮುಚ್ಚಾಕೋ ಅಂದರೆ ಆ ಬಿಲ್ಡಿಂಗ್ಗಳೆಲ್ಲ ಏನು ಮಾಡ್ತೀರಾ? ಬಾರ್ಗಳು ಮಾಡಿ ಒಳ್ಳೆ ಲಾಭ ಬರ್ತದೆ ನಿಮಗೆ. ಬಾರು ವೈನ್ ಸ್ಟೋರೆಲ್ಲ ಮಾಡಿ ಒಳ್ಳೆ ಲಾಭ ಬರ್ತದೆ. ಹೆಂಗೋ ಅಬಕಾರಿ ಮಂತ್ರಿ ಹಳೆವನ್ನೆಲ್ಲ ಇವಾಗ ರೀಓಪನ್ ಮಾಡ್ತಾ ಇದ್ದಾರಲ್ಲ, ಹಳೆ ಮುಚ್ಚಿರೋ ಇವನ್ನೆಲ್ಲ ರೀಓಪನ್ ಮಾಡಿ ಟೆಂಡರ್ ಕರೆದು ಏನೇನೋ ಗೋಲ್ಮಾಲ್ ಮಾಡ್ತಾ ಇದ್ದಾರೆ. ಹಂಗಾರೆ ನಿಮ್ಮ ಉದ್ದೇಶ ಏನು? ವಿದ್ಯೆ ಕೊಡೋದೋ ಎಣ್ಣೆ ಓಡಿಸೋದೋ? ನಿಮ್ಮದು ಆದಾಯ ದೃಷ್ಟಿಯಲ್ಲಿಟ್ಕೊಂಡು ನೀವು ಯೂನಿವರ್ಸಿಟಿನ ಮುಚ್ಚಿದ್ರೆ ನೆಕ್ಸ್ಟ್ ಆಸ್ಪತ್ರೆಗಳನ್ನ ಮುಚ್ಚಾಕ್ಬಿಡಿ. ಕರ್ನಾಟಕಕ್ಕೆ ಯಾಕೆ ಇಷ್ಟೊಂದು ವಿವಿಗಳು? ಒಂದೇ ಒಂದು ವಿವಿ ಮಾಡಿಬಿಡಿ, ವಿಶ್ವವಿದ್ಯಾನಿಲಯ ಎಲ್ಲ ಮಾಡ್ತಾರೆ, ಅವರೇ ಮಾಡ್ತಾರೆ. ನಿಮ್ಮ ಪಾಲಿಸಿ ಏನಿದೆಯಲ್ಲ, ವಿಕೇಂದ್ರೀಕರಣ ಮಾಡಬೇಕು, ಹೆಚ್ಚು ಅನುಕೂಲಗಳಾಗಬೇಕು ವಿದ್ಯಾರ್ಥಿಗಳಿಗೆ ಅನುಕೂಲ. ಈಗ ಮಂಡ್ಯದಲ್ಲಿ ಮಾಡಿದ್ರೆ ಇಲ್ಲಿರೋ ಮಂಡ್ಯದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತೈತೆ, ಚಾಮರಾಜನಗರ ಅನುಕೂಲ, ಅಲ್ಲಿ ಮೈಸೂರಿಗೆ ಹೋಗುವಂಥದ್ದು ತಪ್ಪುತೈತೆ. ಆ ದೃಷ್ಟಿಯಿಂದ ಹಿಂದೆ ನಮ್ಮ ಸರ್ಕಾರ ಇದನ್ನು ಮಾಡಿತ್ತು. ಈಗ ಮುಚ್ಚುವಂಥದ್ದು ಮಾಡ್ತಾ ಇರೋದು ನೀವು ಪಾಪರಾಗಿರೋದಕ್ಕೆ ಇದಕ್ಕಿಂತ ಸ್ಪಷ್ಟವಾದಂಥ ಸಾಕ್ಷಿ ಇಲ್ಲ. ನೀವು ಪಾಪರಾಗಿದ್ದೀರಾ, ಆ ಪಾಪರಾಗಿರೋದರ ಮಹಿಮೆಯಿಂದ ಇವತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚ.